MAHALAXMI SMART Inchal ಕೃಷಿ ಮೇಳ. ಸರ್, ಏನಿದೆ ಇದು ನಿಮ್ಮದು?
ಮನೆ ಹಿಟ್ಟಿನ ಗಿರಣಿ.
ಏನೇನು ಮಾಡ್ಬೋದು ಸರ್ ಇದರಲ್ಲಿ?
ಜೋಳ, ಗೋಧಿ, ಅಕ್ಕಿ, ರಾಗಿ, ಅರಿಶಿನ ಏನ್ ಬೇಕು ಇಲ್ಲಿ ಬಾರೋ ದಮ ಹೇಳುವ.
ಹ್ಞೂ ಸರ್, ಏನಿದು ಏನಿದು?
ಲೋ ಕ್ವಾಲಿಟಿ. ಇದು ಹಿಟ್ಟಿನ ಗಿರಣಿ ಸರ್.
ಹಾಂ, ಏನೇನು ಮಾಡ್ಬೋದು ಇದರಲ್ಲಿ?
ಗೋಧಿ, ಜೋಳ, ಗೊಂಜಾಳ, ಗೋಧಿ, ಜೋಳ, ಗೊಂಜಾಳ, ರಾಗಿ, ಸಜ್ಜಿ ಎಲ್ಲಾ ಐಟಮ್ಸ್ ಬಿಸ್ಕೋಬಹುದು.
ಹಾಂ, ಯಾವ ಕಂಪ್ನಿ ಸರ್ ನಿಮ್ಮದು? ಮಹಾಲಕ್ಷ್ಮಿ.
MAHALAXMI SMART ಅಂತ ಹೇಳಿ.
ಹಾಂ
ಮೇವು ಕೊರಿ ಮಷಿನ್ ಐತ್ರಿ.
ಹಾಂ
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ರೇಟ್ ಅದೈತ್ರಿ.
ಹಾಂ ಏನೇನು ಕಟ್ ಮಾಡ್ತೈತ್ರಿ?
ಇದು ಆರೂವರೆ ಎಚ್ ಪಿ ಇಂಜಿನ್ ಬರುತ್ತೆ, ಪೆಟ್ರೋಲ್ ಇಂಜಿನ್.
ಹಾಂ
ಆಮೇಲೆ ಮಷಿನ್ ರೀ, ಒಂದು ತಾಸಿಗೆ ಒಂದು ಒಣ ಮೇವು ಆದ್ರೆ ಒಂದು ಟನ್ ಕಟ್ ಮಾಡ್ತೈತ್ರಿ.
ಹಾಂ ಹ್ಞೂ ಹ್ಞೂ
ಹಸಿ ಮೇವು ಆದ್ರೆ ಒಂದೂವರೆ ಟನ್ ಮೇವು ಕಟ್ ಮಾಡ್ತೈತ್ರಿ.
ಹಾಂ ರೀ.
ಒಂದು ತಾಸಿಗೆ ಒಂದು ಲೀಟರ್ ಪೆಟ್ರೋಲ್ ಎವರೇಜ್ ಐತ್ರಿ ಅದು.
ಒಂದು ತಾಸಿಗೆ ಒಂದು ಲೀಟ್ರ್ ರೀ. ಬ್ಲೇಡ್ ತೋರಿಸ್ರಿ, ಬ್ಲೇಡ್ ಯಾವ ಟೈಪ್ ಅದ ತೋರಿಸ್ರಿ ಅದ್ರ.
ಹೈ ಸ್ಪೀಡ್ ಚಾಫ್ ಕಟ್ರ್ ಬರ್ತೈತಿ. ಹಾಂ
ರೇಟ್ ಏನು? ಇಲ್ಲೇ ಬಂದಿರೇನ?
ಹಾಂ ಹ್ಞೂ ರೀ. ಬ್ಲೇಡ್ದವ್ರಿ, ನಾಲ್ಕು ಬ್ಲೇಡ್ ಬರ್ತಾವ್ರಿ.
ಹಾಂ
ಎರಡು ಸೈಡ್ ಬ್ಲೇಡ್ ಬರ್ತೈತ್ರಿ. ಒಂದು ಸೈಡ್ ಬ್ಲೇಡ್ ನಿಮ್ಗೆ ಏನಾದರೂ ಸೌದು ಮಾಡ್ತಂದ್ರೆ ಮತ್ತೆ ಹೊಳ್ಳಿ ತಿರ್ಸಿ ಹಾಕೋಬೋದ್ರಿ.
ಹಾಂ ಓಕೆ, ಇದ್ರಾಗ ಯಾವ್ಯಾವ ಮಾಡಲ್ ಅದಾವೆ ರೀ?
ಬ್ಲೇಡಿಗೆ ಮಾತ್ರ ನಿಮ್ಗೆ ಒಂದು ವರ್ಷ ವಾರಂಟಿ ಕೊಡ್ತೇವ್ರಿ. ಏನಾದ್ರೂ ಬ್ಲೇಡಿಗೆ ರೀ ಒಂದು ವರ್ಷ ಗ್ಯಾರಂಟಿ, ಒಂದು ವರ್ಷ ಗ್ಯಾರಂಟಿ ಕೊಡ್ತೇವೆ.
ಓಕೆ ರೀ. ಯಾವ್ಯಾವ ರೇಟ್ನಾಗ ಅದಾವ ರೀ ಇವು?
ಇವ ಮೂರು ಮಾಡಲ್ ಬರ್ತಾವ್ರಿ ಮಷಿನ್ ರೀ. ನಮ್ಮ ಕಡೆ ಈಗ ಒಂದು ಮಾಡಲ್ ಐತ್ರಿ.
ಹ್ಞೂ
ಇದು ಚಾಂಪಿಯನ್ ಪ್ರೋ ಅಂತೇಳಿ ಬರುತ್ತೆ ರೀ. ಇನ್ನೊಂದು ಚಾಂಪಿಯನ್ ಅಂತ ಬರುತ್ತೆ ರೀ. ಆಮೇಲೆ ಲಿಟಲ್ ಮಾಸ್ಟರ್ ಅಂತೇಳಿ ಬರುತ್ತೆ. ಮೂರು ಮಾಡಲ್ ಮಷಿನ್ ಬರ್ತಾವೆ.
ಇದು ರೇಟ್ ಹೇಳ್ರಿ.
ಇದಾದ್ರೆ ಇಪ್ಪತ್ನಾಲ್ಕು ಸಾವಿರ ಐತ್ರಿ. ಇದಕ್ಕೆ ಸಣ್ಣದು ಬೇಕಾದ್ರೆ ಇಪ್ಪತ್ತು ಸಾವಿರ ಐತ್ರಿ. ಅದಕ್ಕೆ ಸಣ್ಣದು ಬೇಕಾದ್ರೆ ಹದಿನೆಂಟು ಸಾವಿರ ರೂಪಾಯಿ ಐತ್ರಿ. ನಿಮ್ಗೆ ಯಾವ್ದು ಬೇಕಂತಾರಲ್ಲ ಆ ಮಷಿನ್ ಕೊಡ್ತೇವೆ.
ಒಂದು ಒಂದು ತಾಸು ಪೆಟ್ರೋಲ್ ಚಾಲು ಒಂದು ತಾಸು ಚಾಲು ಮಾಡಿದ್ರೆ ಎಷ್ಟು ಪೆಟ್ರೋಲ್ ಹೋಗ್ತದೆ?
ಹಾಂ, ಒಂದು ಒಂದು ತಾಸಿಗೆ ಒಂದು ಲೀಟ್ರ್ ಪೆಟ್ರೋಲ್ ಸುಡ್ತೈತ್ರಿ. ಒಂದು ತಾಸಿಗೆ ಒಂದೂವರೆ ಟನ್ ಹಸಿ ಮೇವು ಕಟ್ ಮಾಡ್ತೈತ್ರಿ. ಒಣ ಮೇವು ಆದ್ರೆ ಒಂದು ಟನ್ ಕಟ್ ಮಾಡ್ತೈತಿ.
ಹ್ಞೂ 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 ಹ್ಞೂ.